ರಾಜ್ಯದೆಲ್ಲೆಡೆ ವ್ಯಾಪಕ ಮಳೆಯಾಗ್ತಾ ಇದೆ. ಆದರೆ ಗದಗದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಗದಗ ಜಿಲ್ಲೆಯಲ್ಲಿ ಮಳೆಗಾಲದಲ್ಲೂ ಕೂಡ ಕುಡಿಯೋಕೆ ನೀರಿಲ್ಲ, ನೀರಿಗೆ ಬರ. ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಜನರು ಪರದಾಡುವಂತ ಪರಿಸ್ಥಿತಿ ಬಂದಿದೆ. ನೀರು ಪೂರೈಕೆ ಮಾಡೋದಕ್ಕೆ ಗ್ರಾಮ ಪಂಚಾಯತ್ ಸಿಬ್ಬಂದಿ ವಿರುದ್ಧ, ನೀರು ಇವರು ಪೂರೈಕೆ ಮಾಡ್ತಾ ಇಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿ. ಹೀಗಾಗಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಖಾಲಿ ಕೊಡ ಹಿಡಿದು ಗ್ರಾಮ ಪಂಚಾಯತಿ ಮುಂದೆ ಧರಣಿಯನ್ನ ಮಾಡಿದ್ದಾರೆ. ತುಂಗಭದ್ರಾ ನೀರು ಬಿಟ್ಟು ಗ್ರಾಮದ ಕೆರೆ ತುಂಬಿಸೋಕೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸಮರ್ಪಕವಾಗಿ ಕುಡಿಯುವ ನೀರಿಗಾಗಿ ಗ್ರಾಮ ಪಂಚಾಯತಿ ಮುಂದೆ ಧರಣಿಯನ್ನ ನಡೆಸಿರುವಂತ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ರಾಜ್ಯಾದ್ಯಂತ ಒಂದ್ ಕಡೆಯಲ್ಲಿ ವ್ಯಾಪಕ ಮಳೆಯಾಗ್ತಾ ಇದೆ, ಆದ್ರೆ ಗದಗದ ಈ ಗ್ರಾಮದಲ್ಲಿ ಮಾತ್ರ ಕುಡಿಯುವ ನೀರಿಗೆ ಮಳೆಗಾಲದಲ್ಲೂ ಹಾಹಾಕಾರ ಅಂತ ಹೇಳಿದ್ರೆ, ತೊಂದರೆ ಅಂತ ಹೇಳಿದ್ರೆ ಅಲ್ಲಿನ ಜನಪ್ರತಿನಿಧಿಗಳಾಗಿರಬಹುದು ಅಥವಾ ಸ್ಥಳೀಯ ಆಡಳಿತ ವರ್ಗದವರಾಗಿರಬಹುದು, ಇವರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಗ್ರಾಮ ಪಂಚಾಯತಿ ಮುಂದೆ ಧರಣಿ ನಡೆಸಿರುವಂತ ದೃಶ್ಯಾವಳಿಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ.
ಸರ ನೀರು ಒಮ್ಮೆ ಒಂದ್ ಬಿಟ್ಟು ಒಂದಿನ ಬಿಡಲ್ಲ, ಒಂದಿನ ಬಿಟ್ಟು ಒಂದಿನ ಬಿಡಲ್ಲ. ಆಮೇಲಿಂದ 15 ದಿನಕ್ಕೆ ತಿಂಗಳಿಗೆ ಬಿಟ್ರೆ 2 ಕೊಡ 3 ಕೊಡ ಬರ್ತಾವ, ಅವ್ರಿಗೆ ಸಾಕಾಗ್ತಾವ ನೀರು, ಅವ್ರಿಗೆ ಸಾಕಾಗಿಲ್ಲ. ಆದ್ರೆ ನಮ್ಮಂತ ಲಾಳ ಇಲ್ದವ್ರಿಗೆ ಏನಿಲ್ದಾರೆ ಮತ್ತೆ ಅವ್ರಿಗೆ ಸಾಕಾಗಿಲ್ಲ, ನಮ್ಗೆ ಎಲ್ಲಿಂದ ಕೊಡ್ತಾರೆ ನೀರ? ಕೊಡೋದಿಲ್ಲ. ಆಮೇಲೆ ನಾನು ಕಾಲಿಲ್ರಿ, ಒಬ್ಬಾಕೆ ಹೆಣ್ಮಗಳು ಇರೋದು ನಾನು. ನೀರ್ ತರಕ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತಿ. ಅದಕ್ಕ ಈಗ ಚರ್ಗಿ ತಗೊಂಡ್ ಹೋಗೋಕ್ಕೂ ಸಮಸ್ಯೆ, ನೀರ್ ತರಕ್ಕೂ ಸಮಸ್ಯೆ, ಮತ್ತ ದುಡ್ಕ ತಿನ್ನಕ್ಕೂ ಸಮಸ್ಯೆ. ಅಂದ್ರ ಮತ್ತೆ ಈ ಊರಾಗ ನೀರ್ ಅಭಾವ ಯಾವಾಗ್ಲೂ ತಪ್ಪಲ್ದು.
ಇಲ್ಲಿ ಲೋಕಲ್ ನೀರು ಸಿಗಲ್ಲ ಅಮ್ಮ ಇಲ್ಲಿ ನಿಮ್ಗೆ.
ಲೋಕಲ್ ಎಲ್ಲಿ ಸಿಗಲ್ರಿ. ಹೊಲ್ದಾಗ ಒಂದೊಂದ್ ಕೆರೆ ಕಟ್ಟಿಸ್ಕೊಂಡಾರ, ಅವ್ರು ನೀರ್ ಅಭಾವ ಐತಿ. ಹೊಲ್ದಾಗ ಬಿತ್ತಿದಂದ್ರ ಹೆಂಗ್?
ಹೋಗೋಣ ಬರ್ರಿ ಪಂಚಾಯತಿ ಹಾಕಿ ಬರಾಕ.